ಹಾಯ್, ಹೆಲೋ, ನಮಸ್ತೆ, welcome to my channel. So ನಾನಿವತ್ತು ಎಲೆಕೋಸಿನ ಸಾಂಬಾರು ಮಾಡ್ತಾಯಿದ್ದೀನಿ. ಇದನ್ನು ಈಸಿಯಾಗಿ 5 ಮಿನಿಟ್ಸಲ್ಲಿ ಪ್ರಿಪೇರ್ ಮಾಡ್ಕೊಳ್ಬೋದು. ಸೊ ಇಂಗ್ರೀಡಿಯೆಂಟ್ಸ್ ನೋಡಿ, ಏನೇನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಅಂತ. ಬಟಾಣಿ ಸ್ವಲ್ಪ, ಟೊಮೊಟೊ, ಬೆಳ್ಳುಳ್ಳಿ, ಈರುಳ್ಳಿ ನೋಡಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಕ್ಯಾಬೇಜು ಆ್ಯಂಡ್ ಸ್ವಲ್ಪ ಬೇಳೆನೂ ತೊಗೊಂಡಿದ್ದೀನಿ. ಆ್ಯಂಡ್ ಗ್ರೀನ್ ಚಿಲ್ಲಿ ಒಂದು 4 ತೊಗೊಂಡಿದ್ದೀನಿ, ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಕೊತ್ತಂಬರಿ ಸೊಪ್ಪು, ಸೊ ಖಾರದ ಪುಡಿ, ಇವೆಲ್ಲ ಇಷ್ಟು ಇಂಗ್ರೀಡಿಯೆಂಟ್ಸು ವೆರಿ ಸಿಂಪಲ್ ಆಗಿದ್ದಾವೆ ನೋಡಿ. ಇಷ್ಟು ರೆಡಿ ಮಾಡಿಕೊಂಡು ಇಂಗ್ರೀಡಿಯೆಂಟ್ಸ್ ಸಾಕು. ಒಗ್ಗರಣೆಗೆ ಬೇಕಾಗಿರುವಂಥ ಐಟಮ್ಸು ಮಸ್ಟರ್ಡ್ ಸೀಡ್ಸು, ಜೀರಾ, ಕರಿಬೇವು ಸೊಪ್ಪು. ನೋಡಿದ್ರಲ್ಲ, ಇಷ್ಟೇ ಸಿಂಪಲ್ಲಾಗಿ ಈಸಿಯಾಗಿ 5 ಮಿನಿಟ್ಸಲ್ಲಿ ರೆಡಿ ಮಾಡ್ಕೊಳ್ಬೋದು. ಆ್ಯಂಡ್ ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನು ತಗೋಬೇಕಾಗುತ್ತೆ, ಓಕೆನಾ? ತಗೊಳ್ಳಿ. ಸೊ ಕ್ಯಾಬೇಜ್ ತುಂಬ ಒಳ್ಳೆಯದು ಹೆಲ್ತ್ಗೆ. ಸೊ ಇದೇ ಥರ ಮಾಡ್ಕೊಳ್ಳಿ. ಫಸ್ಟ್ಗೆ ನಾನು ಕುಕ್ಕರ್ ತಗೊಂಡಿದ್ದೀನಿ. ಒಗ್ಗರಣೆನ ಫಸ್ಟ್ ಹಾಕ್ಕೋಬೇಕು. ಮಸ್ಟರ್ಡ್ ಸೀಡ್ಸ್, ಜೀರಾ, ಕರಿಬೇವು ಸೊಪ್ಪು ಮತ್ತು ಆನಿಯನ್ನ ಹಾಕಿ ಫಸ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಚಿಟಪಟ ಅಂತ ಸೌಂಡ್ ಬರಬೇಕು ಚೆನ್ನಾಗಿ. ನೋಡ್ತಾ ಇದ್ದೀರಲ್ಲ, ಮಿಕ್ಸಪ್ ಕೊಡಿ, ಸ್ವಲ್ಪ ಸೀದೋಗಬಾರ್ದು. ಮತ್ತು ಅದರ ಜೊತೆಗೆ ಚಿಲ್ಲಿ, ಗ್ರೀನ್ ಚಿಲ್ಲಿನ ಕಟ್ ಮಾಡ್ಕೊಂಡಿದ್ರಲ್ಲ, ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊ ಇವೆಲ್ಲವನ್ನು ನಾನು ಬೇಳೆ ಮತ್ತು ತರಕಾರಿ ಎಲ್ಲವನ್ನು ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಂಥದ್ದು ಒಗ್ಗರಣೆಗೆ ಹಾಕಿ ಒನ್ ಬೈ ಒನ್, ಒಂದೊಂದೇ ಒಂದೊಂದೇ ಆಯಿಲಲ್ಲಿ ಫ್ರೈ ಮಾಡ್ತಾ ಹೋಗಬೇಕು. ನೋಡ್ತಿದ್ದೀರಲ್ವ, ಫಸ್ಟು ಒಗ್ಗರಣೆ ಥರ ಹಾಕ್ಕೋಬೇಕು ಎಲ್ಲನೂ. ಮಸ್ಟರ್ಡ್ ಸೀಡ್ಸು, ಜೀರಾ, ಕರಿಬೇವು ಸೊಪ್ಪು, ಆನಿಯನ್ನು, ಆಮೇಲೆ ಚಿಲ್ಲಿ, ಗ್ರೀನ್ ಚಿಲ್ಲಿ, ಆಮೇಲೆ ಟೊಮೊಟೊ, ಆಮೇಲೆ ಸ್ವಲ್ಪ ಬಟಾಣಿ, ಇವೆಲ್ಲವನ್ನು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ, ಓಕೆನಾ? ಎಲ್ಲ ಫ್ರೈ ಮಾಡ್ಕೋಬೇಕು ಒಂದು 1 ಟು 2 ಮಿನಿಟ್ಸ್ ಹಂಗೆ ಒನ್ ಬೈ ಒನ್ ಮಾಡ್ಕೊತಾ ಇರಬೇಕು. ನಾವು ಆಯಿಲಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈ ಕ್ಯಾಬೇಜು ರಕ್ತದ ಒತ್ತಡಕ್ಕೆ ಆ್ಯಂಡ್ ನಮ್ಮ ಮಧುಮೇಹ ಸಮಸ್ಯೆಗಳಿಗೆಲ್ಲ ತುಂಬ ಒಳ್ಳೆಯದು. ಕ್ಯಾಬೇಜಲ್ಲಿ ಕ್ಯಾಲ್ಶಿಯಮ್ಮು, ಪೊಟ್ಯಾಷಿಯಮ್ಮು, ಮೆಗ್ನೀಷಿಯಮ್ ಎಲ್ಲ ಇರೋದ್ರಿಂದ ಸೊ ಈ ಥರ ಮಾಡ್ಕೊಂಡು ತಿನ್ನಿ. ಇದರಲ್ಲಿ ಪಲ್ಯ ಕೂಡ ಮಾಡ್ಬೋದು. ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ನೋಡಿ ಈ ಥರ. ಆಮೇಲೆ ನಾವು ಚೆನ್ನಾಗಿ ವಾಶ್ ಮಾಡಿಟ್ಟಿರುವಂತಹ ದಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಒಂದು 1 ಮಿನಿಟ್ ಹಾಗೆ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಓಕೆನಾ? ನೋಡ್ತಾ ಇದ್ದೀರಲ್ಲ, ಈ ಥರನೇ ಮಿಕ್ಸಪ್ ಮಾಡ್ತಾಯಿರಿ.
ಆಮೇಲೆ ಕಟ್ ಮಾಡ್ಕೊಂಡಿರುವಂತಹ ಕ್ಯಾಬೇಜನ್ನ ಇದಕ್ಕೆ ಸೇರಿಸಿದ್ದೀವಿ. ಇದನ್ನು ಅಷ್ಟೇ 1 ಮಿನಿಟ್ಟು ಅದರಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು, ಓಕೆನಾ? ಹಾಗೆ ಫ್ಲೇಮಲ್ಲಿ ಬಿಡಬೇಡಿ. ಒಂದು ಚೌಟ್ ತೊಗೊಂಡು ಹಿಂಗೆ ಮಿಕ್ಸಪ್ ಮಾಡ್ತಾ ಇರಬೇಕು, ಓಕೆನಾ? ಒಂದು 1 ಮಿನಿಟ್ 2 ಮಿನಿಟ್ ಹಂಗೆ ಎಲ್ಲನೂ ಆಯಿಲಲ್ಲಿ ಚೆನ್ನಾಗಿ ಬೇಯಬೇಕು. ಒನ್ ಬೈ ಒನ್ ಎಲ್ಲ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದು ಒಂದೇ ಒಂದು 5 ಮಿನಿಟ್ಸಲ್ಲಿ ಈಸಿಯಾಗಿ ಪ್ರಿಪೇರ್ ಆಗಿಬಿಡುತ್ತೆ. ನೀವು ಟ್ರೈ ಮಾಡಿ ಈ ಥರನೇ ಮಾಡ್ಕೊಳ್ಳಿ. ಸೊ ನೋಡ್ತಿದ್ದೀರಲ್ವಾ? ಸೊ ನನ್ನ ಚಾನಲ್ ಯಾರು ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಾನು ತುಂಬ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಿಂಗೆ ನನ್ನ ಎನ್ಕರೇಜ್ ಮಾಡ್ತಾಯಿರಿ ಅಂತ ಹೇಳ್ತಾ ಇದನ್ನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ. ಮತ್ತು ಇದನ್ನು ಬೇಯಿಸ್ಕೊಂಡ್ಮೇಲೆ ನೋಡಿ, ವಾಟರ್ ನೋಡ್ತಿದ್ದೀರಲ್ವ, ಒಂದು 3 ಗ್ಲಾಸಸ್ ವಾಟರ್ನ ಹಾಕ್ಕೋಬೇಕು. ಖಾರದ ಪುಡಿನ 3 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ ಕಡಿಮೆ ಯೂಸ್ ಮಾಡ್ಕೊಳ್ಳಿ, ತುಂಬ ಖಾರ ತಿನ್ನಬಾರ್ದು. ಖಾರ ತಿನ್ನೋರಿದ್ದರೆ ಹಾಕ್ಕೊಳ್ಳಿ, ಬಟ್ ನಾವು ಅಷ್ಟೊಂದು ಖಾರನ ತಿನ್ನೋದಿಲ್ಲ, ಆದ್ದರಿಂದ ನಾವು 3 ಸ್ಪೂನ್ಸ್ನ ಹಾಕ್ಕೊತಾ ಇದ್ದೀವಿ. ಬಟ್ ಅಷ್ಟೊಂದು ಖಾರನೂ ತಿನ್ನೋದು ಮೈಗೆ ಒಳ್ಳೆಯದಲ್ಲ ಅಂತಾರೆ. ನೋಡಿ, ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನೋಡಿ, ಸೇರಿಸಿದ್ದೀನಿ. ಆಮೇಲೆ ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿ ಇದೊಂದು 2 ವಿಸಿಲ್ ಬಂದರೆ ಸಾಕು. ಆಮೇಲೆ ನೋಡಿ, 2 ವಿಸಿಲ್ ಬಂದರೆ ಸಾಕು. ಓಪನ್ ಮಾಡಿ ನೋಡಿ, ರೆಡಿ ಆಯಿತು ಸಾಂಬಾರು. ತುಂಬ ಟೇಸ್ಟಿ, ತುಂಬ ಟೇಸ್ಟಿ ಆ್ಯಂಡ್ ರುಚಿಕರವಾದ ಸಾಂಬಾರು ರೆಡಿ ಆಯಿತು. ಆಮೇಲೆ ನಾವು ಕೊತ್ತಂಬರಿ ಸೊಪ್ಪು ಇಟ್ಟಿದ್ವಲ್ಲ, ಅದನ್ನು ಸೇರಿಸಿ ಸಾಂಬಾರಿಗೆ. ಇದೊಂದು ಒಂದು ಕುದಿ ಆರ್ ಎರಡು ಕುದಿ ಬರಬೇಕು. ಜಸ್ಟ್ ಒಂದು ಕುದಿ ಆರ್ ಎರಡು ಕುದಿ ಬರೋವರೆಗೆ ಬಿಡಿ ಅಷ್ಟೇ. ಆಲ್ರೆಡಿ ನಾವು ಬೇಯಿಸ್ಕೊಂಡಿದ್ದೀವಿ ಅಲ್ವಾ, ಸೊ ಅಷ್ಟೊಂದೇನೋ ಕಾಯ್ಸೋಕ್ಕೆ ಹೋಗ್ಬೇಡಿ. ಒಂದು ಕುದಿ ಎರಡು ಕುದಿ ಬಂದರೆ ಸಾಕು. ಸಾಂಬಾರು ರೆಡಿ ಆಯಿತು ಈಸಿಯಾಗಿ, ತುಂಬ ಟೇಸ್ಟಿಯಾಗಿರುತ್ತೆ. ಮುದ್ದೆಗೆ ರೈಸ್ಗೆ ಎಲ್ಲ ನೀವು ಇದೇ ಥರ ಮಾಡ್ಕೊಳ್ಳಿ. ಜಸ್ಟ್ 5 ಮಿನಿಟ್ಸಲ್ಲಿ ರೆಡಿ ಆಗಿಬಿಡುತ್ತೆ. ಸೊ ಯಾರೇ ನ್ಯೂ ಬಿಗ್ನರ್ಸ್ ಕುಕ್ಕಿಂಗ್ ಆಗಲಿ ಮಾಡ್ಕೊಳ್ಬೋದು ಈಸಿಯಾಗಿ. ಸೊ ನೋಡಿ, ಸೊ ನನಗೆ ಎನ್ಕರೇಜ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಫಿನಿಷ್ ಮಾಡ್ತಾಯಿದ್ದೀನಿ. Thank you so much for watching.